ನಮಸ್ತೆ ಮೇಡಮ್, ನನ್ನ ಹೆಸರು ಸ್ಪಂದನಾ ಸುರೇಶ್ ಚನ್ವಾಡ್ ಅಂತ, ಬಿ ಎಸ್ ಸಿ ಥರ್ಡ್ ಸೆಮ್ಮಲ್ಲಿ ಓದುತ್ತಿದ್ದೇನೆ. ಆ, ಅಂಕಗಳಿಗಾಗಿ ಓದುತ್ತಿರುವ ಈಗಿನ ವಿದ್ಯಾರ್ಥಿಗಳಲ್ಲಿ ಸಾಹಿತ್ಯಿಕ ಮನೋಭಾವನೆ ಕಡಿಮೆಯಾಗುತ್ತಿದೆ. ಅಂತಹ ವಿದ್ಯಾರ್ಥಿಗಳಿಗೆ ನಿಮ್ಮ ಸಲಹೆ ಏನು?
ಆ ಯಾವುದೇ ಕೆಲಸವನ್ನು ಮಾಡಿದ್ರೆ ಅದ್ರ ಹಿಂದೆ ಪ್ರೀತಿ ಇರ್ಬೇಕು. ಪ್ರೀತಿಯಿಂದ ಮಾಡೋದಕ್ಕೂ ಬರೇ ಕೆಲಸ ಮಾಡೋದಕ್ಕೂ ಬಹಳಷ್ಟು ವ್ಯತ್ಯಾಸ ಐತಿ. ಅಲ್ಲಿ ಪ್ರೀತಿ ಬಂತಂದ್ರ ಆ ಅಲ್ಲಿ ಆಸಕ್ತಿ, ಹುಡುಕಾಟ, ವಿಸ್ತಾರ ಇವೆಲ್ಲ ಚಾಲು ಆಗ್ತಾವ. ಈಗ ಈಗ ಸಮಾಜದ ಮುಂದಿರುವ ಒಂದು ಪ್ರಶ್ನೆ ಏನಂದ್ರ, ಈಗಿನ ವಿದ್ಯಾರ್ಥಿಗಳು ಅಂಕಗಳಿಗಾಗಿ ಓದುತ್ತಿದ್ದಾರೆ, ಸಾಹಿತ್ಯಕ್ಕಾಗಿ ಅಲ್ಲ ಅನ್ನೋದು ಒಂದು ಪ್ರಶ್ನೆ. ಆ ಅದನ್ನ ಸ್ವಂತ ಒಂದೇನಂದ್ರ ವಿದ್ಯಾರ್ಥಿಗೆ ಆ ಹಸಿವು ಬೇಕು. ಆಮೇಲೆ ನಿಮ್ಗೆ ಗೊತ್ತಿರ್ಲಿ, ಎಲ್ಲಾ ವಿಜ್ಞಾನಿಗಳು ಕೂಡ ಸಾಹಿತ್ಯವನ್ನ ಓದ್ತಾರ. ಡಾಕ್ಟರ್ ಸಹಜ ನಾಗ್ಲೋತಿ ಮಠ ಅವರು ಇಪ್ಪತ್ತಾರು ಪುಸ್ತಕಗಳನ್ನ ಬರೆದ್ರು. ಡಾಕ್ಟರ್ ಅನುಪಮಾ ನಿರಂಜನ್ ಡಾಕ್ಟರ್ ವೈದ್ಯ ಆಗಿದ್ದಂಥವ್ರು, ಅವರು ಸಿಹಿ ಸಿಹಿ ಕಹಿ ಅನ್ನೋದನ್ನ ಅವ್ರ ಒಂದು ಆತ್ಮಚರಿತ್ರೆ. ಅವ್ರ ಕ್ಯಾನ್ಸರ್ ಆಗಿತ್ತು. ಕ್ಯಾನ್ಸರ್ ಆದಾಗ ಅವರ ತಮ್ಮ ಅನುಭವಗಳನ್ನ ಬರಿತಾ ಹೋಗ್ತಾರ. ಅದಷ್ಟಲ್ಲ, ಅವರ ಪತಿ ನಿರಂಜನ್ ಅವರು ಭೂಗತರಾಗಿದ್ರು. ಸ್ವಾತಂತ್ರ್ಯ ಹೋರಾಟ ಇದರ ಸಲುವಾಗಿ ಭೂಗತರಾದಂಥವ್ರು. ಅವತ್ತಿನ ಕಾಲಕ್ಕೆ ಅವರ ಅಂತರ್ಜಾತಿ ವಿವಾಹ, ಇವೆಲ್ಲ ಸಂಘರ್ಷಗಳನ್ನ ವೈದ್ಯಾಗಿ ಅವರು ನಮಗ್ ಕೊಟ್ಟಿದ್ದಕ್ಕ ಇವತ್ತಿಗೂ ನಾವು ಅನುಪಮಾ ನಿರಂಜನ್ ಅವರನ್ನ ನೆನಿತೀವಿ. ಒಂದ್ ವೇಳೆ ಬರೇ ಅನುಭವಿಸಿ ಹೋದ್ರೆ ಅದು ಆಗುದಿಲ್ಲ. ಅದಕ್ಕೆ ನಾವು ವಿವಿಧ ಕ್ಷೇತ್ರದಲ್ಲಿ ಸಾಹಿತ್ಯ ಐತಿ, ಬೇರೆ ಬೇರೆ ಕ್ಷೇತ್ರದ್ದೈತಿ. ಈಗ ಸತ್ಯಕಾಮ ಅವರ ಸಾಹಿತ್ಯ ಅದು ಹೋದಿವಿ ಅಂದ್ರೆ ಅದ ಪಂಚಮಗಳ ನಡುವೆ ಅವೆಲ್ಲ ಏನಂದ್ರೆ ಒಂದ್ ಆಧ್ಯಾತ್ಮನೂ ಬರ್ತೈತಿ, ಹಿಮಾಲಯದಾಗ ಹೋಗಿದ್ದು ಬರ್ತೈತಿ, ಆ ಆ ಜೀವನವನ್ನು ನೋಡ್ಬೋದು. ಆಮೇಲೆ ಸತ್ಯಕಾಮ ಅವರ ಬಳಕೆ ಮಾಡ್ತಕ್ಕಂತ ಶಬ್ದಗಳು, ಆಮೇಲೆ ಒಬ್ಬೊಬ್ಬರ ಶಬ್ದಗಳು ನಮ್ಮನ್ನ ಆಕರ್ಷಣೆ ಮಾಡ್ತಾವ. ಇಲ್ಲಿ ಒಂದ್ ಏನಾಗ್ಬೇಕಾಗಿತ್ತು ಅಂದ್ರ ಮಕ್ಕಳಿಗೆ ಹೇಳ್ತಕ್ಕಂತ ಟೀಚರ್ಸ್ ಮೊದಲು ನಾವು ತಯಾರಾಗ್ಬೇಕಾಗೈತಿ. ನಿಮ್ಮ ರುಚಿ ಹುಟ್ಟಿಸ್ಬೇಕಂದ್ರೆ ಒಂದ್ ಸ್ವಲ್ಪ ತಿನ್ನಿಸ್ ಬಿಡ್ಬೇಕು, ಅವಾಗ ನೀವ ಬರ್ತೀರಿ. ಅದಕ್ಕಾಗಿ ನಾನು ಅದನ್ನ ಆಯ್ತ ನಾನು ಅದನ್ನ ಹೇಳ್ಬೇಕಂದ್ರೆ ಶಿಕ್ಷಕರ ಮೊದಲು ನಾವು ತಯಾರಿರ್ಬೇಕು. ಆಮೇಲೆ ಅದಕ್ಕ ಶಿಕ್ಷಕರಿಗೆ ಅದು ಹಳೆಗನ್ನಡ ಅಧ್ಯಯನನ ಇವತ್ ನಾವು ಬಿಟ್ಬಿಟ್ಟಿವಿ. ಆದ್ರೆ ನಾವು ಈಗ ಒಂದ್ ಐದು ನಿಮಿಷ ಮಾತಾಡ್ತೀವಿ ಅಂದ್ರೆ ಅಲ್ಲಿ ಐವತ್ ನಿಮಿಷ ಓದ್ಬೇಕು ನಾವು. ಅಂದ್ರೆ ನನಗ್ ಮಾತಾಡಕ್ ಬರ್ತೈತಿ. ಆ ಅಂದ್ರೆ ಐದ್ ನಿಮಿಷ ಮಾತಾಡಕ್ಕಿದ್ನಿ ಐದ ನಿಮಿಷ ಓದ್ಕೊಂಡ್ ಬರ್ತೀನಿ ಅಂದ್ರ ಅದ ಆಗುದಿಲ್ಲ. ಅದಕ್ಕಾಗಿ ಮೊದ್ಲು ನಾವು ಟೀಚರ್ಸ್, ಯಾಕಂದ್ರೆ ನನಗ್ ಸಿಕ್ಕಂತವ್ರು ಡಾಕ್ಟರ್ ಸಂಗಮೇಶ್ ಬಿರಾದ್ರ ಅವ್ರು ಸಿಕ್ಕಿದ್ರು. ಅವ್ರು ಹೆಂಗಂದ್ರೆ ನಾವು ವಿದ್ಯಾರ್ಥಿಗಳು ಬರೋದಕ್ಕೆ ಮೊದಲ ಅವ್ರು ತಾವ್ ಇರ್ತಿದ್ರು. ಬರೀ ಮೊನ್ನೆ ಒಮ್ಮೆ ಒಂಬತ್ತನೇ ತರಗತಿಗೆ ಒಂದು ಪಾಠ ಹರಲೀಲೆ ಅಂತ ಹೇಳ್ಬೇಕಾಗಿತ್ತು. ನಾನು ನಮ್ ಗುರುಗಳ ಕಡೆ ಹೋಗಿ ಅದನ್ನ ಹೇಳಿಸ್ಕೊಂಡು ಹೋಗಿ ನೈನ್ತ್ ಕ್ಲಾಸ್ನಾಗ ಹೇಳೀನಿ. ಯಾಕಂದ್ರೆ ಗಮಕಿ ಶೈಲಿ ಹೆಂಗ, ಯಾಕಂದ್ರೆ ಅಲ್ಲಿ ಒಂದ್ ಏನಾಗ್ತೈತೆ ಅಂದ್ರ ಗಮಕಿ ಶೈಲಿ ಅದ ಹಳೆಗನ್ನಡ ಹೇಳ್ಬೇಕಾದ್ರ ಇವತ್ ಏನ್ ಮಾಡ್ಬಿಡ್ತೀವಿ ನಾವು, ಓದ್ ಹೇಳ್ಬಿಡ್ತೀವಿ. ಹಂಗಲ್ಲ, ಅದ್ರಲ್ಲಿ ಒಂದ್ ಒಂದು ಪದ್ಯ ಬರ್ತೈತಿ. ದೇವ ಮಣಮಂದ ಪುತ್ತೂರ್ಗೆ ಬರ ಉತ್ತಮಿರೆ ಇಂತೋರ್ವ ಐತಂದು ಭಿನ್ನಪ ದೇವಲಗ್ನದ ಮುಹೂರ್ತಂಬರಂಬನದೊಳಗೆ ದೇವ ಸುಖದಿಂದಿರ್ಪುದೀ ಊರ ಬನದೊಳಗೆ. ಇದು ಆ ಹರಿಹರನ ನಂಬಿಯಣ್ಣನ ರಗಳೆಯಲ್ಲಿ ಬರ್ತಕ್ಕಂಥದ್ದು. ನೈನ್ತಕ್ಕೆ ಐತೆ. ಒಂಬತ್ತನೇ ಹುಡುಗರಿಗೆ ಏನ ಬಿಡ ಹೇಳುದಂತ ಹೇಳುದಲ್ಲ. ಯಾಕಂದ್ರ ಮಕ್ಕಳ ಮುಂದೆ ನಮ್ಮ ಗೌರವ ಹೆಚ್ಚಬೇಕ, ಮಕ್ಕಳ ಮುಂದೆ ಮಕ್ಕಳಿಗೂ ನ್ಯಾಯ ಸಿಗ್ಬೇಕ. ಮಕ್ಕಳಿಗೆ ಆ ಪದ್ಯ ಇಟ್ಟಾರ. ಅಂದ್ರೆ ನಾ ನನ್ನ ಗುರುಗಳ ಕಡೆ ಹೋಗಿ ಇಡೀ ಜಿಲ್ಲೆಯಲ್ಲಿಯೇ ವ್ಯಾಕರಣ ತಜ್ಞರು, ಅಕ್ಷರದ ಬಗ್ಗೆ ಅತಿ ಉನ್ನತ ಘನ ವ್ಯಕ್ತಿತ್ವದವರು ಇದ್ದಂಥವ್ರು ಇವ್ರು ಸಂಗಮೇಶ್ ಬಿರಾದರು. ಒಂಬತ್ತನೇ ತರಗತಿ ಪಾಠ ಹೇಳಕ್ ಪಾಪ ಸರ್ ಕಡೆ ನಾನು ಹೋದ್ನೆ ಅಂದ್ರೆ ಇದನ್ನ ಒಂದ್ ಇದನ್ನ ಹೇಳಾಕ್ತೀನಿ ನಿಮ್ಗೆ ಉದಾಹರಣೆ. ಅದಕ್ಕೆ ಹಂಗ ಈಗ ಅಧ್ಯಯನ ಇದನ್ ಮಾಡ್ಕೊಂಡಂತ ಆ ನಮ್ಮ ಗುರುವರ್ಗ ಇತ್ತಂದ್ರೆ ನಿಮ್ಗೆ ಆಸಕ್ತಿ ಬೆಳಿತೈತಿ. ಮತ್ತ ನಿಮ್ಮಲ್ಲಿನೂ ಅದು ಬೇಕು. ಟೀಚರ್ದು ಒಂದ್ ಪಾರ್ಟ್. ಎರಡನೇದ್ ಏನಂದ್ರೆ ನಿಮಗ ಆಸಕ್ತಿ ಇತ್ತಂದ್ರೆ ನೀವ ಹುಡುಕ್ಯಾಡಿ ಪುಸ್ತಕ ತಗೋತೀರಿ, ಓದ್ತೀರಿ. ಮತ್ತೆ ನಿಮಗ ಇದ್ದಿದ್ ನೀವು ಓದಂಗಿಲ್ಲ ಅಂದ್ರ ಅದು ವಿದ್ಯಾರ್ಥಿಗಳಿಗನು ಏನಂದ್ರ ಲೋಪ ಕಾಣಿಸ್ತೈತಿ. ಅಂಕಗಳಿಗಾಗಿ ಓದ್ಬಾರ್ದು, ನೀವು ಅದನ್ನ ತಿಳ್ಕೊಳ್ಳೋ ಸಲುವಾಗಿ ಓದ್ಬೇಕು. ನೀವು ಸಾಹಿತ್ಯವನ್ನ ಓದಿದ್ರಂದ್ರ ನಿಮ್ಮ ಅನುಭವ ವಿಸ್ತೃತ ಆಗ್ತೈತಿ. ಯಾಕಂದ್ರೆ ಮೊದಲು ಏನಾಕಿತ್ತಂದ್ರ ಅನುಭವಿಸಿ ಇದನ್ನ ಮಾಡ್ತಿದ್ರು ಸಾಹಿತ್ಯ. ಈಗ ನಮ್ ಕೆಲವೊಮ್ಮೆ ಏನಾಗ್ಬಿಟ್ಟೈತೆ ಅಂದ್ರ ಕೌಟುಂಬಿಕವಾಗಿ ನಾವು ಇಬ್ಬಿಬ್ರ ಇಬ್ಬಿಬ್ರ ಹಿಂಗೆಲ್ಲ ಇರೋದ್ರಿಂದ ನಾವು ಓದೋದ್ರಿಂದಲೇ ನಮಗ ಹೊರಗಿನ ಜಗತ್ತು ಗೊತ್ತಾಗ್ತೈತಿ. ಓದೋದ್ರಿಂದ ಅನೇಕ ವಿಷಯಗಳ ಗೊತ್ತಾಗ್ತಾವ, ಬೇರೆ ಬೇರೆ ಜಗತ್ತು ಗೊತ್ತಾಕತಿ. ಕೆಂಪು ದ್ವೀಪದ ಕೆಳಗೆ ಅಂತ ಓದಿದಾಗ ಅಲ್ಲಿ ಕಷ್ಟ ಏನು ಅಂತ ಗೊತ್ತಾಕತಿ, ಬಾಂಬೆ ಲೈಫ್ ಏನು ಅನ್ನೋದು ಗೊತ್ತಾಗತ್ತೆ. ಪ್ರತಿಯೊಂದನ್ನು ಅನುಭವಿಸಕ್ ಆಗುದಿಲ್ಲಲ್ಲ, ಅವ್ರು ಬರ್ದಿದ್ದನ್ನ ನಾವು ಓದ್ಕೊಂಡಾಗ ಅವ್ರ ಕಷ್ಟಗಳು ಏನು ಏನು ಅನ್ನೋದು ಗೊತ್ತಾಗ್ತಾವ. ಇಷ್ಟನ್ನ ನಾ ಹೇಳ್ಬೋದು. ಅಂದ್ರೆ ವಿದ್ಯಾರ್ಥಿಗಳ ನೀವು ಕೂಡ ಸ್ವಲ್ಪ ಅಂಕಗಳಿಗಾಗಿ ಓದದೆ ಅವೇನು ಒಂದೊಂದು ಬೇರೆ ಬೇರೆ ಕೊಟ್ಟಿರ್ತಾರೆ, ಒಂದು ಪದ್ಯ ಇಟ್ಟಿರ್ತಾರ, ನಿಮ್ಗೊಂದು ಪ್ರಬಂಧ ಇಟ್ಟಿರ್ತಾರ, ಒಂದು ಪ್ರವಾಸ ಕಥನ ಇಟ್ಟಿರ್ತಾರ, ಎಲ್ಲ ಪ್ರಕಾರಗಳ ನಿಮ್ಗ ಪರಿವಿಡಿ ನೋಡ್ರಿ. ನೀವು ಬೇರೆ ಬೇರೆ ವಿಭಾಗಗಳನ್ನ ಇಟ್ಟಿರ್ತಾರ, ಅವುಗಳನ್ನೆಲ್ಲ ನೀವು ಓದ್ರಿ. ಮತ್ತ ಅದ ಅವ ಕತಿ ಮುಂದೆ ಏನಾತು ಅನ್ನೋದು ನಿಮ್ ಕುತೂಹಲ ಇತ್ತಂದ್ರ ಅದ್ರ ಮೂಲ ಆಕಾರ ಕೃತಿಯನ್ನ ಓದ್ರಿ. ಯಾಕಂದ್ರೆ ನಿಮಗ್ ಬರೀ ಅಂಕಗಳಿಗೆ ಸ್ವಲ್ಪ ಇಟ್ಟಿರ್ತಾರ, ಅದ್ರ ಮೂಲ ಆಕಾರ ಕೃತಿಯನ್ನ ಓದ್ರಿ. ನಾವು ಈಗ ಒಂದು ಟಿಫಿನ್ ಹೋದಿವಿ ಅಂದ್ರೆ ಅಲ್ಲಿ ನಾವು ಒಬ್ಬರು ಇನ್ನೊಬ್ರು ನಿನಗೂ ಕೊಡಿಸ್ತೀನಿ ನಾನು ಕೊಡಿಸ್ತೀನಿ ಅಂತ ಹೇಳಿ ರೊಕ್ಕ ಖರ್ಚು ಮಾಡ್ತೀವಿ. ಹತ್ತು ರೂಪಾಯಿ ಪುಸ್ತಕ ಐತಂದ್ರ ನಾವು ಹತ್ತು ರೂಪಾಯಿ ಪುಸ್ತಕ ತಗೊಳಂಗಿಲ್ಲ. ನಾನು ಇದನ್ನೇನ ಯಾವುದೇ ಇದ್ರಲ್ಲೇ ಉದ್ದೇಶ ಹೇಳಾಕ್ತಿಲ್ಲ, ನಾನು ಅದನ್ನ ಸೈಕಾಲಜಿ ಹೇಳಾಕ್ತೇನೆ. ನೀವು ಪಾಪ ತಗೋತೀರಿ, ಆದ್ರೆ ನಿಮ್ಮ ಮನಸ್ಸು ಬಿಡಂಗಿಲ್ಲ. ನಾವು ಎಷ್ಟೋ ಖರ್ಚು ಮಾಡ್ತೀವಿ, ಹತ್ತು ರೂಪಾಯಿ ಅಲ್ಲಿ ಪುಸ್ತಕ ಬಿದ್ದೈತೆ ಅಂದ್ರೆ ನಾವು ತಗೊಳಿಲ್ಲ, ಆದ್ರೆ ಹತ್ತು ರೂಪಾಯಿ ಬಿದ್ದಿದ್ದು ತಗೋತೀವಿ. ಆದ್ರೆ ಹತ್ತು ರೂಪಾಯಿ ನೀವು ಖರ್ಚು ಮಾಡಕ್ ತಯಾರಿಲ್ಲ. ಐದು ರೂಪಾಯಿಕ ನನ್ನ ಕಡೆ ಅದ್ಭುತ ಪುಸ್ತಕಗಳದಾವ, ಐದ ರೂಪಾಯಿಕ ಪುಸ್ತಕ ಅವು ಇಷ್ಟ ಅವನ್ನ ಐದು ರೂಪಾಯಿಗೆ ಹೆಂಗ್ ಇಟ್ಟಾರ ಗೊತ್ತಿಲ್ಲ ನನಗೆ. ಆ ಪುಸ್ತಕ ನಿಮ್ಗೆ ಮಿಸ್ಸರ್ ಕಡೆ ಕಳಿಸ್ತೀನಿ. ಅಂದ್ರೆ ಇಷ್ಟನ್ನು ನಾವು ಇಟ್ಕೊಳಕ ಯಾಕ ಇದು ಇಲ್ಲ, ವಿಷಯ ಸಿಗ್ತೈತೆ ಅಂದ್ರ. ಅದಕ್ಕೆ ನಾವು ಐವತ್ತು ರೂಪಾಯಿದ ಒಂದು ದೋಸೆ ತಿನ್ನುವಾಗ ಐವತ್ತು ರೂಪಾಯಿದ ಒಂದು ಪುಸ್ತಕ ನಮ್ಮ ಮನ್ಯಾಗಿರ್ಲಿ. ಯಾಕಂದ್ರೆ ನೀವು ಓದ್ಲಿಕ್ಕೆ ಅದನ್ನ ಯಾರ್ಯಾರು ಗಿಫ್ಟ್ ಕೊಡ್ಬೋದು, ನೀವು ಓದಿದ ಮ್ಯಾಲ ಮತ್ತೊಬ್ರು ಓದ್ಬೋದು, ಎಷ್ಟು ಸರ್ಕ್ಯುಲೇಟ್ ಆಗ್ಬೋದು ಅದು ಐವತ್ತು ರೂಪಾಯಿದ. ಆದ್ರೆ ದ್ವಾಸಿ ನೀವು ತಿಂದ್ರೆ ನಿಮ್ಗೊಬ್ಬರಿಗೆ ಐವತ್ತು ರೂಪಾಯಿ ಈ ತರ ಇರೋದ್ರಿಂದ ಅದ ಪುಸ್ತಕದ ಬೆಲೆ ಎಷ್ಟು ಹೇಳಿದ್ರು ನಮಗ ಅದ ಮುಗಿಲಾರ್ದಂತ ಸಂಪತ್ತು. ಐರ್ ಸಂಘ ಅಂತ ಹೇಳಿ ಒಬ್ರಿದ್ರು ಕವಿ, ಕವಿ ಐರ್ ಸಂಘ. ಹ್ಮ್ ತೂರಿ ತೂರಿ ಬರುವ ಗಾಳಿ ನೆನಪ ತರುತ್ತಿದೆ, ಐರ್ ಸಂಘ ಅವ್ರ ಪದ್ಯ ನೀವು ಬಹಳ ಜನ ಕೇಳಿರ್ತೀರಿ. ಐರ್ ಸಂಘ ಹೆಂಗ ಪರ್ಸನಾಲಿಟಿ ಅನ್ನನ ಇದ್ ನೆನಪಾಯ್ತು ನನಗ. ಐರ್ ಸಂಘ ಸೈಕಲ್ ಮೇಲೆ ಅಡ್ಡಾಡ್ತಿದ್ರು, ಸುಮ್ಮ ಹಿಂಗ ಮಗಲ್ ಕಾಯ್ದು ಹೋಗ್ತಿದ್ರು ಅಲ್ಲಿ. ಅಂತ ವ್ಯಕ್ತಿಯ ಪ್ರತಿ ದಿವ್ಸ ಅವ್ರು ಕವನ ಇರ್ತಾವ ಆಕಾಶವಾಣಿ ಧಾರವಾಡ ಹೋಗಿ. ಇತ್ತೀಚೆಗೆ ಅವ್ರ ನಿಧನರಾಗ್ಯಾರ. ಅವ್ರ ಇದ್ದಾಗ ನೋಡಿದೆ ಇಟೀಟ ಪುಸ್ತಕಗಳನ್ನ ಮಾಡಿ ಅಂದ್ರ ಪಾಪ ಅವ್ರ ಏನಿತ್ತ ಹಿನ್ನೆಲೆ ನನಗೆ ಗೊತ್ತಿಲ್ಲ, ಸೈಕಲ್ ಬಡತನ ಇಷ್ಟ ಪುಸ್ತಕಗಳು. ಅವನ್ ಏನ್ ಮಾಡಿದ್ ನಾನು, ಅವು ಹಾಡುಗಳ ಹಾಡುವಂತವದವೆಲ್ಲ ನಿಮ್ ಕಡೆ ಎಷ್ಟ್ ಪುಸ್ತಕದಾವ ಕೊಟ್ಬಿಡ್ರಿ ಅಂತಂದೆ. ಅವ್ರ ನೋಡಿ ಪುಸ್ತಕ ತಗೊಂಬಂದು ಇಲ್ಲಿ ಹಾಡೋ ಹುಡುಗಿಯರಿಗೆಲ್ಲ ಕೊಟ್ಟೆ. ಅಂದ್ರೆ ಇದನ್ನ ಯಾಕೆ ಹೇಳ್ತಂದ್ರ ಪರ್ಸನಾಲಿಟಿ ಅಂದ್ರೆ ಅವ್ರು ಹೆಂಗಿರ್ತಾರ ಅಂತ ಗೊತ್ತಿಲ್ಲ. ಕವಿ ಅನ್ನೋನ ನಮಗೂ ಒಮ್ಮೆ ಹಂಗಿತ್ತ ಸಣ್ಣವ್ರದ್ದ ನಮ್ಗ ಅನಿಸ್ತಿತ್ತು ಕವಿ ಅಂದ್ರೆ ಹೆಂಗಿರ್ತಾರ ನೋಡ್ಬೇಕು. ಶಂಭು ಬಿರಾದ್ರವ್ರು S S L C guest ಆಗಿ ಬರೋರಿದ್ರು. ಕವಿ ಅಂದ್ರೆ ಹೆಂಗಿರ್ತಾರ ನೋಡ್ಬೇಕು ಅನ್ನೋ ಕುತೂಹಲಕ್ಕೆ ಶಂಭು ಬಿರಾದ್ರವ್ರನ್ನ ಭಯಂಕರ ಕಾಯಾಕತ್ತಿದ್ ನಾನು, ಹೆಂಗಿರ್ತಾರ ಕವಿ ಅಂದ್ರ ಅಂತ. ಅಂದ್ರ ಒಂಥರ ಘನ ಏನೋ ನೋಡಿದಂತ ಖುಷಿ ಆಯ್ತ. ಚನ್ವೀರ್ ಕಣಿಯವ್ರು ಬಂದಾಗ ಆ ಅವಾಗ ಇದು ಇತ್ತ ಅವ್ರ ಹಾಡ ಧಾರಾನಗರಿ, ಅದು ಒಂಥರ ಈ ನಾಡಗೀತೆ ಹಂಗನ ನಮ್ಗಾಗಿತ್ತು ಎಲ್ಲರಿಗೂ. ಅದ್ ನಾಡಗೀತೆ ಅಷ್ಟ ಕ್ವಾಲಿಟಿ ಐತಿ. ಆ ವಿಶ್ವ ವಿನೂತನ ವಿದ್ಯಾ ಚೇತನ ಸರ್, ಹಾ ಸರ್, ಅದ್ ಆ ಪದ್ಯ ಖುಷಿಯಾಗಿ ಇವ್ರು ಹೆಂಗ್ ಬರೀತಾರೆ ಇದನ್ನ, ಹೆಂಗ್ ಇವ್ರು ಶಬ್ದ ಜೋಡಿಸ್ತಾರ ಅನಿಸಿ, ಆ ಈ ಕೈಲೆ ಬರ್ದಾರಲ್ಲ ಅನಿಸಿ, ಸರ್ ನಾನ್ ನಿಮ್ ಕೈ ಹಿಡಿಬಹುದ್ರಿ ಅಂತ ಕೇಳಿದೆ. ಏ ತಗೋ ತಂಗಿ ಅಂತಂದ್ರ, ಸರಿ ಇದ ಕೈಲೇ ಬರ್ದಿರ್ಲ್ರಿ, ಅದನ್ನ ಮುಟ್ಟಾಗ ಎಂತ ರೋಮಾಂಚನ, ಎಂತ ಖುಷಿ ನನಗ ಆ ಚನ್ವೀರ್ ಕ ಕಣ್ವೀರ್ ಕೈ ಹಿಂಗ್ ಹಿಡ್ಕೊಂಡ ಅಂತ. ಆ ಎಲ್ಲಿ ಅಂದ್ರೆ ಅದು ನಾನು ಎಸ್ ಆರ್ ಎ ಕ್ಲಬ್ನ್ಯಾಗ ಫಂಕ್ಷನ್ ಇತ್ತು, ಅವತ್ತು ಅವ್ರ ಕೈ ಹಿಡ್ಕೊಂಡು ಖುಷಿ ಪಟ್ಟೆ. ಅಂದ್ರೆ ಹಿಂಗ್ ನಮ್ಗೇನ್ ತಗೋ ಕವಿ ಹೆಂಗ ಕವಿ ಹೆಂಗ ಅಂತಿರ್ತೈತಿ. ಅದ ಕವಿ ನೋಡ್ಲು ಇದನ್ ಬೇರೆ ಅನುಭವಿಸ್ತಾರ ಅವ್ರ. ಮತ್ತೆ ಹೆಂಗ ಯಾವ ಅನುಭವ ಬರಿಬೇಕ್ರಿ ಅಂತೇನೋ ಕೇಳಿದೆ ಸನದಿ ನೀನು. ಅದೇನಂದ್ರ ನಮ್ ನಮ್ಮ ಅನುಭವ ಬರೀದ, ಡಾಕ್ಟರ್ಸ್ಗಳು ತಮ್ಮ ಅನುಭವ ಬರೀತಾರ. ಇಲ್ಲಿ ಶಿವಾನಂದ ಕುಬ್ಸದವ್ರು ಮುದೋಕದಾರ, ಅವರು ಪೇಷಂಟ್ಗಳು ಬಂದಿದ್ದು ಪೇಷಂಟ್ಗಳ ಜೊತೆ ಅಪರೂಪದ ಕ್ಷಣಗಳನ್ನ ಬಹಳ ಚಂದ ದಾಖಲಿಸ್ತಾರ ಡಾಕ್ಟರ್, ಅವ್ರ ಅನುಭವ. ನಂದು ಹಂಗಿಲ್ಲ, ನಂದು ನಾ ಟೀಚರ್, ನನ್ನ ಅನುಭವ ಏನೈತೆ ಅಂದ್ರ ಆ ಬಳತಾತ ಒಂದ್ ಹುಡುಗಿನ ಕೇಳ್ತಿದ್ನಿ, ಜಿಜಿ ಹುಡುಗಿಯ ಜಿಜಿ ಹುಡುಗಿಯ ಅಂತ ಹೇಳಿ ಹೋಗಿ ಆಕೆ ಹಿಂಗ ಒಂದು ಮಾರಿತ್ತು, ನಾನು ಹಿಂದೂಸ್ತಾನಕ್ಕೆ ಬಂದಿದ್ದು ಅಂತ ಹೇಳಿ ಒಂದು ಪಾಠ ಹಿಂಗ್ ಹೆಡ್ಡಿಂಗ್ ಬರ್ದ್ನಿ, ಬರೀದ್ಕ ಒಂದ್ ಅಂದ್ರೆ ನಾ ಏನ್ ಅನುಭವ ಬರಿಬಹುದು ಅನ್ನೋದು ಕೇಳಾಕ್ತೀನಿ ಇದನ್ನ. ಹಿಂದೂಸ್ತಾನಕ್ಕೆ ಹಿಂದಿರುಗಿದ್ದು ಅದನ್ನ ಬರೆಯೋದಕ್ಕನ ಕ್ಲಾ ಕ್ಲಾಸ್ ಮಾನಿಟ್ರಿ ಅದ್ನಿತ್ಲ ಟೀಚರಿ ಆಕೆ ರಶ್ಮಿ ನೋಡ್ರಿ ನಮಗ ರೊಕ್ಕನ ಕೊಡುವಳ್ರಿ, ಪ್ರಾರ್ಥನಾಕ್ನು ಬರಂಗಿಲ್ರಿ ರೊಕ್ಕನೂ ಕೊಡುವಳ್ರಿ, ಪ್ರಾರ್ಥನಾಕ್ ಲೇಟ್ ಆಗಿದ್ಕ ರೊಕ್ಕ ಕೊಡ್ಬೇಕು. ಆಮೇಲೆ ನೋಡುವ ಆಕೆ ಏನಂತಾಳ, ಒಂದೊಂದ್ ರೂಪಾಯಿ ಕೊಟ್ಬಿಡು ಅಲ್ರಿ, ಆಕೆ ಎಂಟು ದಿವ್ಸ ಬಂದಿಲ್ರಿ ಆಕೆ.
ನಾ ಇಲ್ಲಿ ಹಿಂದೂಸ್ತಾನಕ್ಕೆ ಹಿಂದಿರುಗಿದ್ದು ಗಾಂಧೀಜಿ ಪಾಠ ಹೇಳಕ್ಕಿದ್ದೀನಿ, ಎಂಟು ರೂಪಾಯಿ ಹಾಕಿದ ಕೊಟ್ಬಿಡುವ ಅಂತಂದ ನಾ ಏನ್ ಮಾಡ್ದೆ, ಒಂದೊಂದ್ ಹುಡುಗರು ಏನ್ ಮಾಡ್ತಾವು ಹಂಗ ಅಂದ್ರ ಕೊಡುದಿಲ್ಲ, ಸಮೀಪ ಹೋಗಿ ಆ ಕೊಟ್ಬಿಡುವ ಅದನ್ನ ಅಂತ ಅಲ್ಲಿ ತನ ಹೋಗಿ ಆಕಿ ಹೆಗಲ್ ಮೇಲೆ ಕೈ ಇಟ್ಟ ಎಂಟು ರೂಪಾಯಿ ಕೊಟ್ಬಿಡುವ ಅಂದೆ. ಮತ್ತ ನನಗ ಅಲ್ಲಿದು ಆ ಎಚ್ ಎಂ ಅವ್ರ ಒಬ್ರು ಕೇಳಂಗಿಲ್ಲ, ಲೇಟ್ ಆಗಿ ಬಂದ್ರು ರೊಕ್ಕ ಇಸ್ಕೊ ಅಂದಾರ, ಅದ್ರ ಸಲುವಾಗಿ ಹೇಳಾಕ್ತೀನಿ ಎಚ್ ಎಂ ಅವ್ರಿಗೆ ಅಂತಂದೆ. ಆಕೇನ್ ಅನ್ಬೇಕು, ನನ್ ಪಗಾರ ಆದ್ಮೇಲೆ ಕೊಡ್ತೀನ್ರಿ ಅಂದ್ಲ. ಅಷ್ಟ ನನಗೆ ಅದ್ ಬಿದ್ದಿತ್ತು. ಆದ್ರೆ ನಾ ಏನೂ ಅನ್ಲಿಲ್ಲ. ಬಂದಿಲ್ಲೇ ಹಿಂದೂಸ್ತಾನಕ್ಕೆ ಹಿಂದಿರುಗಿದ ದೊಡ್ಡ ಪಾಠ ಹೇಳಿದೆ. ಹೇಳಿ ಆ ನನ್ನ ಇದಕ್ ಹೋಗಿ ಹೋದ್ಮೇಲೆ ರೂಮಿಗೆ ಹೋದ್ಮೇಲೆ ನನಗೇನಾಗಕತ್ತಿತ್ತು, ಪಗಾರ ಬಂದ್ಮೇಲೆ ಕೊಡ್ತೀನಿ ಅನ್ನೋದು ಒಂದೇ ನನಗೆ ಇದಾಗತ್ತಿತ್ತು. ಆಕಿನ್ ಕರ್ಕೊಂಬರ್ರಿ ಅಂತಂದೆ. ಕರಿವಾ ಆಕಿನ, ಆ ರೇಷ್ಮಾ ನದಾಫ್ ಕರ್ಕೊಂಬ ಬಂದ್ಲಕಿ. ಬರನ ನನಗ್ ಏನಾಯ್ತಂತಂದ್ರ, ಆ ಯಾಕೆ ನೀ ಆಕಿ ಏನ್ ತಿಳ್ಕೊಂಡ್ಬಿಟ್ಟಾಳ, ಇಲ್ಲಿ ಟೀಚರ್ ನಿಮ್ಮನ್ ಬೈಸಂಗಿಲ್ರಿ ಎಚ್ ಎಂ ಕಡೆ, ನಾ ಎಂಟು ರೂಪಾಯಿ ಕೊಡ್ತೀನ್ರಿ, ನನ್ ಪಗಾರ ಆಗನ ಕೊಡ್ತೀನ್ರಿ ಅಂದ. ಆಕಿಗೇನು ನನ್ ಮ್ಯಾಲ ಗೌರವ, ನಿಮ್ಮನ್ ಬೈಸಂಗಿಲ್ಲ ಎಚ್ ಎಂ ಕಡೆ. ಅದಲ್ಲ, ನಿನ್ ಪಗಾರ ಯಾವ್ದು ಆಕತಿ, ಯಾವ ಪಗಾರ ನಿನಗ್ ಬರ್ತೈತಿ? ಇಲ್ರಿ ಅದ ನಾವ್ ಬಾಂಡೆ ತಿಕ್ಕಾಕ್ ಹೋಗ್ತೀವ್ರಿ, ಬಾಂಡೆ ತಿಕ್ಕಿದ್ ಪಗಾರ ಬರ್ತೈತಿ, ಅದ್ ಬರೋಣ ನಿಮಗ್ ಕೊಡ್ತೇನ್ರಿ. ಹೌದು, ನೀ ಯಾಕ್ ತಡ ಮಾಡಾಕ್ತಿ ಕ್ಲಾಸಿಗೆ? ಹೌದು, ಬಾಂಡೆ ತಿಕ್ಕಾಕ್ ಹೋಗಿ ಮೊದ್ಲಿಂದ ಯಾಕ್ ತಡ? ಇಲ್ರಿ ನಮ್ಮ ಅವ್ವಾಗ ಆರಾಮಿಲ್ಲ, ಅವ್ವನ ಮನಿನೂ ನಾನ ತಿಕ್ಕಾಕತ್ತೀನಿ. ಹೌದಾ, ಮತ್ ಹೌದು ಇಲ್ಲಿ ಸಾಲಿಗೆ ಬರ್ತಿಲ್ಲ, ಮತ್ತ ಊಟಕ್ಕೆ ಹೆಂಗ? ಇಲ್ಲಿ ಚಲೋ ಇದ್ದಿದ್ದೆಲ್ಲ ತಮ್ಮಾಗ ಡಬ್ಬಿ ಮಾಡಿ ಕಟ್ ಕೊಟ್ಬಿಡ್ತೇನ್ರಿ, ಅವ್ರೆಲ್ಲಾ ಕೊಟ್ಟಿರ್ತಾರ್ರಿ ಬಾಂಡೆ ತಿಕ್ಕಾಕ್ ಹೋದಾಗ, ಚಲೋ ಇದ್ದಿದ್ದ ತಮ್ಮ ಕಟ್ ಕೊಡ್ತೇನ್ರಿ, ಉಳ್ದಿದ್ದ ಏನ್ರಿ ಸರಿ ಇಲ್ಲಾರ್ದ ನಾ ತಗೊಂಡ್ ಬಂದಿರ್ತೇನ್ರಿ. ಆ ಹುಡುಗಿ ಕಡೆ ಎಂಟ್ ರೂಪಾಯಿ ನಾ ಕೇಳಾಕ್ತಿದ್ದೆ. ಅಂದ್ರೆ ನಾ ಇಲ್ಲಿ ಹೇಳಾಕ್ತಿದ್ ನನ್ನ ಅನುಭವ. ಅವಾಗ ಆಕಿ ಕೈ ನೋಡ್ದೆ, ಬಾಂಡೆ ತಿಕ್ತಿದ್ಲಲ್ಲ, ಕೈ ನೋಡ್ದೆ, ಆ ಕೈ ಒಳಗ ನನ್ನ ಬಿ ಎಸ್ ಸಿ ಓದುವ ಮಗಳ ಮುಖ ಕಾಣಿಸ್ತು. ಅಂದ್ರ ಅಂದ್ರ ಎಷ್ಟ ನಮ್ಮ ಎದುರಿದ್ದ ಮಕ್ಳು ಏನಿರ್ತಾರ ಅಂದ್ರೆ ಎಷ್ಟು ಕಷ್ಟದಿಂದ ಬರ್ತಾರ. ಆ ಅದಕ್ಕ ಅಂತ ಅನುಭವಗಳು ನಾ ಬರಿತೀನಿ. ಯಾಕಂದ್ರೆ ನಾ ಟೀಚರ್ ಆಗಿ ನನ್ನ ಇದು ಏನದಾವಲ್ಲ ಇಂಥವು ಸಾವಿರಾರು ಅನುಭವಗಳು, ಅದನ್ನ ಹುಡುಕಿದ್ರೆ ನನ್ ಜೊತೆ ಏನ್ ಹುಡುಕ್ಬೇಕು ಏನ್ ಮಾಡ್ಬೇಕು ಅಂತಲ್ಲ, ನಮ್ ಜೊತೆ ಇಂಥವು ನಾವ್ ಯಾವ ಫೀಲ್ಡ್ನಾಗ ಇದೀವೋ ಆ ಫೀಲ್ಡ್ನಾಗ ಸಿಕ್ಕ ಸಿಗ್ತಾರ. ಬಸ್ನಾಗ ಸಿಗ್ತಾರ, ಬಸ್ನಾಗ ಸಿಕ್ಕೋರ್ಗೆ ಹಂಗ ಮಾತಾಡ್ಸಿ ಒಂದ್ ಪೇಪರ್ ಮಟ್ಟಿ ಕೊಡೋದಕ್ಕ ಆ ಹುಡುಗಿ ನನ್ ಬ್ಯಾಗ್ನಾಗ ಒಂದ್ ಪೇಪರ್ ಮಟ್ಟಿ ಏನ್ರ ಇಟ್ಕೊಂಡಿರ್ತೇನೆ, ಅಥವಾ ಏನ್ರ ಹಣ್ಣು ಇಟ್ಕೊಂಡಿರ್ತೇನೆ, ಇಲ್ಲ ಕಾಜು ಇಟ್ಕೊಂಡಿರ್ತೇನೆ, ಅದೊಂದು ಸ್ವಲ್ಪ ಚೀಲ ಗೋಡೌನ್ ಆಗಿರ್ತೈತಿ, ಇಟ್ಕೊಂಡ ಅಡ್ಡಾಡ್ತಾನೆ. ಯಾಕಂದ್ರೆ ಯಾವಾಗ ಯಾರ್ ಬೆಟ್ಟಾಕಾರ ಗೊತ್ತಿಲ್ಲ. ಆ ಹುಡುಗಿ ಕೊಡೋದಕ್ಕ ಅವ್ರ ಅವ್ ಹೇಳಿದ್ಲ, ಆಕಿದ ಹಾರ್ಟ್ ಆಪರೇಷನ್ ಆಗೈತ್ರಿ, ಅದ್ ಫೋಟೋನು ತಕೊಂಡ್ ಸೆಲ್ಫಿ. ಆಮೇಲೆ ಸಣ್ಣ ಹುಡುಗಿ ಐತೆ, ಆ ಹಾರ್ಟ್ ಆಪರೇಷನ್ ಆತ್ರಿ, ಅದಕ್ಕೆಲ್ಲ ಪಾಪ ಮತ್ ರೊಕ್ಕ ಎಂಟ್ ಲಕ್ಷ ಹೋತ್ರಿ. ಎಂಟ್ ಲಕ್ಷ ನಮ್ಮ ಅಪ್ಪನ ಕೊಟ್ರಿ. ಖರೆ ಅಪ್ಪ ಅದೆಲ್ಲ ಇದು ಆದ್ಮೇಲೆ ಕೊಡುದು ಆತು, ಆಪರೇಷನ್ ಆತು, ಖರೆ ಅವ್ರ ಅಪ್ಪ ಸತ್ತ. ಅದನ್ನೆಲ್ಲ ಆಕಿ ಹೇಳಿದಾಗ ಎಷ್ಟು ಅಕ್ಕಿ ಕಾಡಾಕತ್ತೈತಿ ಅಂದ್ರ ಈ ಮಗು ಹಿಂಗ ತಾ ತಂದೆನೂ ಇಲ್ಲ, ಇತ್ತಾಗ ಏನೋ ಗಂಡನ ಮನೆ ಸಂಕಟ ಹೇಳಿದ್ಲ. ಇದು ಬಸ್ನೇ ಸಿಗ್ತೈತಿ ನನಗ ಅನುಭವ. ಯಾವಾಗಂದ್ರೆ ನಾವು ಬಾಯಿ ತೆಗೆದು ಮಾತಾಡಿದಾಗ ಅವರನ್ನ ಇದು ಆಕತಿ. ಅದಕ್ಕೆ ತಂಗಿ ಆ ಸಾಹಿತ್ಯದಲ್ಲಿ ಅಂದ್ರ ಪರ್ಸನಾಲಿಟಿ ಅನ್ನೋದೇನಿಲ್ಲ, ಅಂದ ಎಂತಲ್ಲಿ ಭೇಟಿ ಆಗ್ಬೇಕು ಅನ್ನೋದೇನಿಲ್ಲ, ನಮ್ಮ ಸುತ್ತಲಿನ ಜಗತ್ತೇ ನಮಗ ಅನುಭವವನ್ನ ಕಟ್ಟಿಕೊಡ್ತೈತಿ ಅಂತ ಸನದಿ ನಿನಗೆ ಹೇಳ್ಬೋದು.
ಓಕೆ ಮೇಡಮ್, ಇದುವರೆಗಿನ ನಿಮ್ಮ ಅಮೂಲ್ಯವಾದ ಓಕೆ ಮೇಡಮ್, ಇದುವರೆಗಿನ ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮೊಂದಿಗೆ ಕಳೆದಿದ್ದೀರಿ. ಅಷ್ಟೇ ಅಲ್ಲದೆ ತಮ್ಮ ಬಾಲ್ಯ ಜೀವನ, ಶೈಕ್ಷಣಿಕ ಜೀವನ ಹಾಗೆ ವೃತ್ತಿ ಜೀವನದೊಂದಿಗೆ ತಾವು ಬರೆದಂತಹ ಎಲ್ಲ ಕೃತಿಗಳನ್ನ ಸಮೀಕ್ಷೆ ಮಾಡಿ ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ಅಷ್ಟೇ ಅಲ್ಲದೆ ತಾವು ಸದಾ ಹಸನ್ಮುಖಿಗಳು, ಸಹೃದಯರು ಆಗಿರೋದ್ರಿಂದ ಇತರರೊಂದಿಗೆ ಹೊಂದಾಣಿಕೆಯಿಂದ ಬಾಳುವಂತವರು. ಬಹುಶಃ ನಮ್ಮ ಪುಣ್ಯ, ಯಾಕಂದ್ರ ತಮ್ಮೊಂದಿಗೆ ಅಂದ್ರ ತಾವು ನಮ್ಮೊಂದಿಗೆ ಕಳೆದಂತಹ ಸಮಯ ನಮ್ಮ ಜೀವಮಾನದಲ್ಲಿ ಮರೆಯಲು ಸಾಧ್ಯವಿಲ್ಲ. ಈ ಅವಕಾಶವನ್ನ ಕಲ್ಪಿಸಿಕೊಟ್ಟಂತಹ ನಮ್ಮ ಗುರುಗಳಾದ Doctor Y Y Kokkanavar sir ಅವರಿಗೂ, ಪ್ರಾಚಾರ್ಯರಾದಂತಹ ಜೆ ಪಿ ದೊಡ್ಡ ದೊಡ್ಡಮನಿ ಸರ್ ಅವರಿಗೂ ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದು ಮುಕ್ತವಾಗಿ ತಮ್ಮ ಅಭಿ ಅಭಿಪ್ರಾಯ ಅನಿಸಿಕೆಗಳನ್ನ ಹಂಚಿಕೊಂಡಂತಹ ತಮಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇವೆ. ಎಲ್ಲರಿಗೂ ನಮಸ್ಕಾರ.
ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಇರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Thank you.